ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನನ್ನ ಒಂದು ಹೊಸ ವಿಡಿಯೋ ಹಾಕ್ತಾ ಇದ್ದೀನಿ, ಎಲ್ಲರಿಗೂ ಅದಕ್ಕೆ ಆತ್ಮೀಯವಾದ ಸ್ವಾಗತ. ಇದು ಹೊಸ ವಿಡಿಯೋ ಅನ್ನೋದಕ್ಕಿಂತ ನಾನು ರಾಯರನ್ನು ಯಾವ ಥರ ವಿಧಾನದಲ್ಲಿ ಪೂಜೆ ಮಾಡ್ತೀನಿ ಅನ್ನೋ ವಿಡಿಯೋ ಇದು. ನನಗೆ ಪರ್ಸ್ನಲಾಗಿ ಅಂತಂದರೆ ನನಗೆ ರಾಯರ ಮಠದಲ್ಲಿರ್ಬೋದು, ನಾನು ತುಂಬ ಜನ ರಾಯರನ್ನ ಪೂಜೆ ಮಾಡೋರನ್ನ ಕೇಳಿ ತಿಳ್ಕೊಂಡಿರೋ ಪ್ರಕಾರ ಈ ವಿಧಾನದಲ್ಲಿ ಪೂಜೆ ಮಾಡಿದರೆ ಬೇಗ ಅನುಗ್ರಹ ಪ್ರಾಪ್ತಿಯಾಗುತ್ತೆ ಅನ್ನೋ ಒಂದು ಮಾತನ್ನು ಕೇಳಿದ್ದೀನಿ. ಹಾಗಾಗಿ ಈ ವಿಷಯನೂ ಕೂಡ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಳ್ಳೋಣ. ನಿಮಗೂ ಕೂಡ ಕೆಲವರು ತುಂಬ ಜನ ಭಕ್ತಿಯಿಂದ ರಾಯರನ್ನ ಪೂಜೆ ಮಾಡ್ತಾ ಇದ್ದೀರಾ, ಅವ್ರಿಗೂ ಕೂಡ ಇದರಿಂದ ಅನುಕೂಲ ಆಗಲಿ ಅಂತ ಹೇಳಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಬನ್ನಿ, ಜಾಸ್ತಿ ಏನು ಹೇಳ್ದಲೇ ಮೊದಲು ಇದನ್ನು ಯಾವ ಥರ ಈ ಪೂಜಾ ವಿಧಾನ ಏನಿರ್ಬೋದು, ರಾಯರನ್ನ ಹೇಗೆ ಪೂಜೆ ಮಾಡುವಂಥದ್ದು ಅನ್ನೋ ವಿಧಾನನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಾನು ಈ ವಿಧಾನನ ಆಲ್ಮೋಸ್ಟ್ 1.5 ವರ್ಷದಿಂದ ನಾನು ಇದನ್ನು ಫಾಲೋ ಮಾಡ್ತಾ ಬರ್ತಾ ಇದ್ದೀನಿ. ನಾನು ಮುಂಚೆ ಏನು ರಾಯರ ಭಕ್ತಳಲ್ಲ. ಹೇಗೆ ಅಂತಂದರೆ ನಾನು ಕೂಡ ಯಾವಾಗಲೂ ಒಂದು ಸತಿ mantralayakಕೆ ಹೋದಾಗ, ಯಾವಾಗಲೂ ಒಂದು ಸತಿ ಅನ್ನೋದಕ್ಕಿಂತ ಒಂದು 3 ಇಯರ್ಸ್ ಮುಂಚೆ ನಾನು mantralayakಕೆ ಹೋಗಿದ್ದೆ. ಆವಾಗಲಿಂದ ಮತ್ತೆ ನನಗೆ ಹೋಗೋಕ್ಕೂ ಆಗಿಲ್ಲ. ಆವಾಗ ಹೋದಾಗ ನನಗೆ ಅಲ್ಲಿ ಒಂದು ಫೋಟೋನ ತೊಗೊಂಬಂದಿದ್ವಿ. ಆ ಫೋಟೋನ ತೊಗೊಬಂದು ಪೂಜೆ ನಾರ್ಮಲಾಗಿ ಮನೇಲಿ ಹೇಗೆ ದೇವರ ಮನೇಲಿ ಇಟ್ಬಿಟ್ಟು ಪೂಜೆ ಮಾಡ್ತೀವಿ ಅದೇ ಥರನೇ ನಾನು ಪೂಜೆ ಮಾಡ್ತಾ ಇದ್ದಿದ್ದು. ದೇವರಿಗಾಗಲಿ ಸಪ್ರೇಟಾಗಿ ದೀಪ ಇಡಬೇಕು, ಸಪ್ರೇಟಾಗಿ ಪೂಜೆ ಮಾಡಬೇಕು, ಆ ಥರ ಏನೂ ನಾನು ಕೂಡ ಅಂದ್ಕೊಂಡಿರಲಿಲ್ಲ. ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದೆ. ನನಗೆ ಈ ವಿಧಾನ ಯಾವಾಗ ಗೊತ್ತಾಯಿತು ಆವಾಗಲಿಂದ ನಾನು ಪೂಜೆ ಮಾಡೋದಕ್ಕೆ ಶುರು ಮಾಡಿದೆ, ವ್ರತ ಮಾಡೋದಕ್ಕೆ ಶುರು ಮಾಡಿದೆ. ನನಗೆ ತುಂಬ ಅದರಿಂದ ಪಾಸಿಟಿವ್ ರಿಸಲ್ಟ್ಸ್ಗಳು ಸಿಗ್ತಾ ಹೋಯಿತು. ಸಿಗ್ತಾ ಹೋದಾಗೆ ನಾನು ರಾಯರ ಬಗ್ಗೆ ಸ್ವಲ್ಪ ಸ್ವಲ್ಪನೇ ತಿಳ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡಿದೆ. ಹಾಗಾಗಿ ಈ ವಿಧಾನನೂ ಕೂಡ ಅದರಲ್ಲಿ ಒಂದು ನನ್ನ ಜೀವನದಲ್ಲಿ ಬದಲಾವಣೆಯನ್ನು ತಂದಿರುವಂಥದ್ದು. ಬದಲಾವಣೆ ಹೇಗೆ ಅನ್ನೋದಕ್ಕಿಂತ ನಾವು ಕಂಪ್ಲೀಟಾಗಿ ಇಬ್ಬರೂ ಕೂಡ, ನಾನು ನನ್ನ ಹಸ್ಬೆಂಡ್ ಕೂಡ ಇಬ್ಬರು ಕೂಡ ವರ್ಕ್ ಮಾಡ್ತಾ ಇದ್ದಂಥವ್ರು ಒಂದು ಕಂಪ್ನಿಯಲ್ಲಿ. ನನಗೆ ಸೆಕೆಂಡ್ ಪಾಪು ಆದಮೇಲೆ ನಾನು ಕೆಲಸ ಬಿಡ್ತೀನಿ, ಅವರು ಕೂಡ ಕೆಲವೊಂದು ರೀಸನ್ಗಳಿಂದ ಅವರು ಕೂಡ ಆಫೀಸಲ್ಲಿ ಕೆಲಸನ ರಿಸೈನ್ ಮಾಡ್ತಾರೆ. ಅದಾದಮೇಲೆ ಬಿಸ್ನೆಸ್, ಅವರಿಗೆ ತುಂಬ ಬಿಸ್ನೆಸ್ ಮೈಂಡು, ಬಿಸ್ನೆಸ್ ಮಾಡಲೇಬೇಕು ಅಂತ ಇರುತ್ತೆ. ಒಂದು 2-3 ಬಿಸ್ನೆಸ್ ಕೂಡ ಮಾಡ್ತೀವಿ, ಬಿಸ್ನೆಸ್ಸಲ್ಲಿ ಕೂಡ ಕೈ ಸುಟ್ಕೋತೀವಿ. ಬಿಸ್ನೆಸ್ಸಲ್ಲಿ ನಾವು ಬೇರೆ ಬಿಸ್ನೆಸ್ ಏನೇ ಟ್ರೈ ಮಾಡ್ತಾಯಿದ್ರು ಅದರಲ್ಲಿ ನಮಗೆ ಯಾವುದು ಕೂಡ ಸಕ್ಸಸ್ ಆಗ್ತಾ ಇರ್ತಾ ಇರಲಿಲ್ಲ. ನೆಕ್ಸ್ಟು ಅದು ಆದ ತಕ್ಷಣವೇ ಒಂದು ಬಿಸ್ನೆಸ್ಗೆ ಸರಿ ಅಂತ ನಾವು ಟ್ರೈ ಮಾಡಿದ್ವಿ. ಅದಾದಮೇಲೆ ಕೊರೋನಾ ಕೂಡ ಶುರು ಆಯಿತು. ಇನ್ನೇನು ಚೆನ್ನಾಗಿ ಆಗ್ತಿದೆ ಅನ್ನೋ ಟೈಮಲ್ಲಿ ಕೊರೋನಾ ಬಂದಿದ್ದರಿಂದ ಆ ಕೊರೋನಾದಿಂದ ಬಿಸ್ನೆಸ್ ಎಲ್ಲ ಡಲ್ ಆಗೋಕ್ಕೆ ಶುರು ಆಯಿತು. ಡಲ್ ಆಗ್ತಾ ಇದ್ದಂಗೆ ಸ್ವಲ್ಪ ಪ್ರಾಬ್ಲಮ್ಸ್ಗಳು ಇದ್ದೇ ಇರುತ್ತೆ ಎಲ್ಲರ ಲೈಫಲ್ಲೂ ಕೂಡ. ಅದೇ ಥರ ಪ್ರಾಬ್ಲಮ್ಸ್ಗಳು ಕೂಡ ನನ್ನ ಲೈಫಲ್ಲಿ ಇತ್ತು. ಅದು ಬರೀ ಬಿಸ್ನೆಸ್ ವಿಷಯದಲ್ಲಿ ಮಾತ್ರ, ಬೇರೆ ಯಾವ ವಿಷಯದಲ್ಲೂ ಆ ಥರ ಏನೂ ಪ್ರಾಬ್ಲಮ್ಸ್ ಇರಲಿಲ್ಲ. ಬಿಸ್ನೆಸ್ ವಿಷಯದಲ್ಲಿ ಈ ಥರ ಪ್ರಾಬ್ಲಮ್ಸ್ಗಳು ಆದಮೇಲೆ ನಾನು ಏನು ಮಾಡಬೇಕು ಅಂತ ಗೊತ್ತಾಗ್ದಲೇ ಎಲ್ಲ ವೀಡಿಯೋಸು ನೋಡ್ತಾ ಇರಬೇಕಾದ್ರೆ ತುಂಬ ರಾಯರ ವೀಡಿಯೋಸ್ಗಳು ಬರ್ತಾಯಿತ್ತು. ತುಂಬ ರಾಯರ ಪೂಜೆ ಮಾಡೋದು ಎಲ್ಲ ತುಂಬ ಇನ್ಸ್ಟಾಗ್ರಾಮ್ ನಾನು ಫಾಲೋ ಮಾಡ್ತಾ ಇದ್ದಿದ್ದರಿಂದ ಇನ್ಸ್ಟಾಗ್ರಾಮಲ್ಲಿ ಆಲ್ಮೋಸ್ಟ್ ರಾಯರನ್ನ ಪೂಜೆ ಮಾಡುವಂಥ ವೀಡಿಯೋಸ್ಗಳೇ ಇರ್ತಾಯಿತ್ತು. ಹಾಗಾಗಿ ನಾನು ಕೆಲವರು ರಾಯರನ್ನ ಪೂಜೆ ಮಾಡ್ತಿರೋ ವೀಡಿಯೋಸ್ಗಳನ್ನ ನೋಡಿ ಅವ್ರನ್ನ ಪರ್ಸ್ನಲಾಗಿ ಕೇಳಿ ಯಾವ ಥರ ಪೂಜೆ ಮಾಡಬೇಕು ಅಂತ ಅವರಲ್ಲೂ ಕೂಡ ಮಾಹಿತಿನ ತಗೊಂಡು ರಾಯರ ಮಠಕ್ಕೆ ಹೋಗಿ ರಾಯರ ಆರಾಧಕರು ಏನಿರ್ತಾರೆ ಅವ್ರ ಹತ್ರನೂ ಕೂಡ ಗುರುಗಳ ಹತ್ರ ಹೋಗಿ ಅವ್ರ ಹತ್ರನೂ ಕೂಡ ಕೆಲವು ಮಾಹಿತಿಗಳನ್ನ ತಗೊಂಡು ಯಾವ ಥರ ಪೂಜೆ ಮಾಡಿದರೆ ಒಳ್ಳೆಯದು, ಯಾವ ಥರ ಪೂಜೆ ಮಾಡಬೇಕು ಅನ್ನೋ ವಿಷಯನ ಸ್ವಲ್ಪ ನಾನು ತಿಳ್ಕೊಂಡು ಇದ್ದೀನಿ ಅಂತ ತಿಳ್ಕೊಂಡು ಅದಾದಮೇಲೆ ನಾನು ಪೂಜೆ ಮಾಡೋಕ್ಕೆ ಶುರು ಮಾಡಿದ್ದು. ನಾನು ನಾರ್ಮಲಾಗಿ ಪೂಜೆ ಮಾಡ್ತಿದ್ದೆ, ಆವಾಗಲೂ ಕೂಡ ನನಗೆ ಒಳ್ಳೆಯದಾಗಿದೆ. ಬಟ್ ಈ ಥರ ಪೂಜೆ ಮಾಡಿದಾಗೆ ನಮಗೆ ಅನುಗ್ರಹ ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ಕೆಲವೊಂದು ನಿಯಮಗಳನ್ನ ನಿಮಗೂ ಕೂಡ ಹೇಳೋಣ. ಈ ವಿಧಾನನ ಆದರೆ ನೀವು ಕೂಡ ಅನುಸರಿಸಿ ನೀವು ಕೂಡ ಬೇಗ ಅನುಗ್ರಹನ ಸಿಗಲಿ ನಿಮ್ಮ ಜೀವನದಲ್ಲೂ. ನೀವು ಏನು ಅಂದ್ಕೊಂಡಿದ್ದೀರಾ ಆದಷ್ಟು ಬೇಗ ಅದು ಕೂಡ ನಿಮಗೆ ನೆರವೇರಲಿ ಅಂತ ಹೇಳಿ ನಾನು ಇದನ್ನು ವಿಧಾನನ ನಾನು ನಿಮಗೆ ಹೇಳೋಣ ಅಂತ. ಏನು ಅಂತಂದರೆ ನಮ್ಮ ಕಲಿಯುಗದಲ್ಲಿ ಕಲಿಯುಗದ ಕಾಮಧೇನು ಅಂತಲೇ ರಾಯರನ್ನ ಕರೀತಾರೆ. ರಾಯರನ್ನ ಯಾವ ಥರ ಪೂಜೆ ಮಾಡಬೇಕು, ರಾಯರನ್ನೇ ಅಂತ ಅಲ್ಲ, ಬೇರೆ ದೇವ್ರನ್ನೂ ಅಷ್ಟೇ ಪೂಜೆ ಮಾಡಬೇಕಾದ್ರೆ ನಾವು ಬ್ರಹ್ಮ ಮುಹೂರ್ತದಲ್ಲಿ ಪೂಜೆ ಮಾಡಿದರೆ ತುಂಬ ಶ್ರೇಷ್ಠ. ಬ್ರಹ್ಮ ಮುಹೂರ್ತ ಅಂದರೆ ಬೆಳಗಿನ ಜಾವ 3:30ರಿಂದ 6 ಗಂಟೆ ಒಳಗಡೆ ನಾವು ಪೂಜೆ ಮಾಡಿದರೆ ತುಂಬ ಒಳ್ಳೆಯದು. ನಾವು ಪೂಜೆ ಮಾಡೋದು ಅಂದರೆ ದೇಹ ಶುದ್ಧಿಯಾಗಿರಬೇಕು, ಮನಸ್ಸು ಶುದ್ಧಿಯಾಗಿರಬೇಕು. ಮತ್ತು ಈ ಸಮಯದಲ್ಲಿ ಮಾಡಿದರೆ ನಾವು ಬೇಗ ದೇವರ ಪ್ರೀತಿಗೆ ಪಾತ್ರರಾಗ್ತೀವಿ. ಮತ್ತು ಸಾಧು ಸಂತರು ಕೂಡ ನೀವು ನೋಡಿರ್ಬೋದು, ಮುಂಚೆ ಎಲ್ಲ ಟೈಮಲ್ಲಿ ಸಾಧು ಸಂತರು ಕೂಡ ಇದೇ ಟೈಮಲ್ಲಿ ಬೆಳಗಿನ ಜಾವ ಟೈಮಲ್ಲೇ ಪೂಜೆ ಮಾಡ್ತಾಯಿದ್ರು. ಯಾಕೆ ಅಂತಂದರೆ ಆ ಟೈಮಲ್ಲಿ ನೀವು ನೋಡಿರ್ಬೋದು ಏನೇ ಶಬ್ದನೂ ಇರಲ್ಲ, ನಿಶಬ್ದವಾಗಿರುತ್ತೆ. ಸೂರ್ಯ ಉದಯ ಆಗೋ ಸಮಯ, ಉದಯ ಆಗೋ ಸಮಯದಲ್ಲಿ ನಾವು ಮನಸ್ಸಿಂದ ನಮ್ಮ ಮನಸ್ಸಲ್ಲಿ ಏನಿದೆ ಆ ಕೋರಿಕೆನ ದೇವ್ರ ಮುಂದೆ ಇಟ್ಟಾಗ ದೇವರು ಕೂಡ ಅದನ್ನು ಅಕ್ಸೆಪ್ಟ್ ಮಾಡ್ಕೋತಾರೆ. ಮತ್ತು ನಾವು ಯಾವತ್ತೂ ಕೂಡ ದೇವ್ರ ಹತ್ರ ಇಡ್ತೀವಿ ಅಂತ ಹೇಳಿ ಪಾಸಿಟಿವ್ ಆಗೇ ಇರಬೇಕು, ಒಳ್ಳೆಯದನ್ನೇ ಕೇಳಬೇಕು. ಬೇರೆಯವ್ರು ಹಾಳಾಗಲಿ, ಬೇರೆಯವ್ರಿಗೆ ಹಂಗಾಗಬೇಕು ಆ ಥರ ಕೇಳ್ಕೊಂಡ್ರೆ ದೇವ್ರು ಯಾವತ್ತೂ ಒಳ್ಳೆಯದು ಮಾಡಲ್ಲ, ಒಳ್ಳೆಯದು ಕೂಡ ಆಗಲ್ಲ. ನಮಗೆ ಏನು ಬೇಕು, ನಮ್ಮ ಜೀವನದಲ್ಲಿ ನಾವು ಹೇಗಿದ್ದೀವಿ, ಚೆನ್ನಾಗಿರಬೇಕು ಅಂತ ಕೇಳಿಕೊಂಡು ಪಾಸಿಟಿವ್ ಆಗಿ ನಾವು ದೇವ್ರನ್ನ ಆರಾಧನೆ ಮಾಡ್ಕೊಂಬಂದರೆ ಎಲ್ಲ ಕೂಡ ಚೆನ್ನಾಗಾಗುತ್ತೆ. ನೀವೇ ಕೂಡ ಆಶ್ಚರ್ಯ ಆಗ್ತೀರಾ, ಆ ಥರ ನಿಮ್ಮ ಜೀವನದಲ್ಲಿ ಬದಲಾವಣೆ ಆಗುತ್ತೆ. ನನ್ನ ಜೀವನದಲ್ಲಿ ಕೂಡ ತುಂಬ ಬದಲಾವಣೆಗಳು ಆಗಿದೆ, ತುಂಬ ಬದಲಾವಣೆ ಆಗ್ತಾನೂ ಇದೆ. ನಾನು ಹಾಗಂತ ಹೇಳಿ ಪ್ರತಿ ಸತಿ ನಾನು 3:30ರಿಂದ 6 ಗಂಟೆ ಒಳಗಡೆ ಪೂಜೆ ಮಾಡ್ತೀನಿ ಅಂತ ಇಲ್ಲ. ನಾನು ಕೆಲವೊಂದು ವ್ರತಗಳನ್ನ ಕೂಡ ನಾನು ವಿಡಿಯೋದಲ್ಲಿ ಮುಂಚೆನೇ ಹಾಕಿದ್ದೀನಿ. ಆ ವ್ರತಗಳನ್ನ ಮಾಡಬೇಕಾದ್ರೆ ನೀವು ಈ ಸಮಯದಲ್ಲಿ ಮಾಡಿದರೆ ತುಂಬ ಒಳ್ಳೆಯದು. ಆ ಥರ ವ್ರತ ಮಾಡಬೇಕಾದ್ರೆ ನಾನು ಅದೇ ಸಮಯದಲ್ಲಿ ಮಾಡ್ತಾಯಿದ್ದೆ. ಮತ್ತು ನೀವು ಗುರುವಾರ ಗುರುವಾರ ಕೂಡ ನೀವು ಒಂದು ಮನಸ್ಸಲ್ಲಿ ಅಂದ್ಕೊಂಡು ಕೂಡ ಪೂಜೆ ಮಾಡಿ. ನನಗೆ ಕೆಲವೊಂದು ಸತಿ ಆದಾಗ ಕೂಡ ನಾನು ಈ ಸಮಯದಲ್ಲಿ ಮಾಡಿದ್ದೀನಿ, ಬಟ್ ಹಾಗಂತ ಕಂಟಿನ್ಯೂಸ್ ಆಗಿ ನಾನು ಮಾಡ್ತಾನೇ ಇದ್ದೀನಿ ಅಂತಲೂ ಇಲ್ಲ. ನನಗೆ ಆದಾಗ ಖಂಡಿತವಾಗ್ಲೂ ಆ ಸಮಯದಲ್ಲಿ ಎದ್ದು ನಾನು ಎಲ್ಲ ಕಂಪ್ಲೀಟ್ ಕೆಲಸ ಮುಗಿಸಿ 6 ಗಂಟೆ ಒಳಗಡೆ ನಾನು ಪೂಜೆ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ಮತ್ತು ನನಗೆ ಆದಷ್ಟು ಅದೇ ಸಮಯದಲ್ಲಿ ಮಾಡೋದಕ್ಕೆ ಕೂಡ ಆಲ್ಮೋಸ್ಟ್ ಟ್ರೈ ಮಾಡ್ತೀನಿ. ಆಗದೇ ಇರೋ ಟೈಮಲ್ಲೂ ಅಷ್ಟೇ ನಾನು ತುಂಬ ಒಂದು 50% ಮಾಡಿರ್ಬೋದು ಅಷ್ಟೇ, ಇನ್ನು 50% ಆ ಥರ ಟೈಮ್ ಆಗಿಲ್ಲ. ನಾನು ಕೂಡ 9 ಗಂಟೆ 9:30 ಈ ಥರ ಟೈಮಲ್ಲೂ ಕೂಡ ಮಾಡಿದ್ದೀನಿ. ಬಟ್ ಈ ಥರ ಆಲ್ಮೋಸ್ಟ್ ನಾವು ಸ್ವಲ್ಪ ರೂಢಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಹಾಗಾಗಿ ಈ ವಿಧಾನನ ನಾನು ನಿಮಗೆ ಹೇಳಬೇಕು ಅಂತ ನನಗನ್ನಿಸ್ತು. ಯಾಕೆಂದರೆ ತುಂಬ ಜನ ರಾಯರ ಭಕ್ತರಿದ್ದಾರೆ. ನನ್ನ Instagaram ಫಾಲೋವರ್ಸ್ ಇರ್ಬೋದು, ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ್ ಇರ್ಬೋದು, ತುಂಬ ಜನ ನನ್ನ ಫಾಲೋ ಮಾಡ್ತಾ ಇರೋದು ರಾಯರದ್ದು ವೀಡಿಯೋಸ್ಗಳಿಗೆ, ರಾಯರ ವೀಡಿಯೋಸ್ ನಾನು ಪೂಜೆ ಮಾಡ್ತಾ ಇರೋದು ಹಾಕಿದ್ದು, ನನ್ನ ವ್ರತಗಳಿಂದ ಇರ್ಬೋದು ಸಬ್ಸ್ಕ್ರೈಬ್ ಆಗಿರುವಂಥವ್ರು. ಹಾಗಾಗಿ ನನ್ನ ಸಬ್ಸ್ಕ್ರೈಬರ್ಸ್, ನನ್ನ ಫಾಲೋವರ್ಸಿಗೆ ಒಳ್ಳೆಯದಾಗಲಿ. ಯಾರ್ಯಾರು ರಾಯರನ್ನ ನಂಬಿದ್ದೀರಾ ಅವರಿಗೆ ಇನ್ನಷ್ಟು ಒಳ್ಳೆಯದಾಗಲಿ ಅಂತ ಹೇಳಿ ನಾನು ಈ ರಾಯರ ಪೂಜಾ ವಿಧಾನನ ನಾನು ನಿಮಗೆ ತಿಳಿಸ್ಬೇಕು ಅಂತ ಹೇಳಿ ತಿಳಿಸಿದ್ದೀನಿ. ಬೇರೆ ಇನ್ಯಾವ ಥರ ವಿಧಾನ ಬೇಕು ನಿಮಗೆ, ಯಾವ ಥರ ಪೂಜೆ ಮಾಡಬೇಕು, ಇನ್ನೂ ತುಂಬ ಡೌಟ್ಸ್ ಇರುತ್ತೆ. ಏನಾದರೂ ಬೇರೆ ಡೌಟ್ಸ್ ಇದ್ದರೆ ಖಂಡಿತವಾಗ್ಲೂ ತಿಳಿಸಿ, ನಾನು ಅದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕ್ತೀನಿ. ಮತ್ತು ಇನ್ನು ನನಗೆ ಗೊತ್ತಿರೋ ರಾಯರ ಬಗ್ಗೆ ಇರ್ಬೋದು, ಅವರ ಯಾವ ಥರ ಪೂಜೆ ಮಾಡೋದಿರ್ಬೋದು, ಏನೇ ಸಣ್ಣ ಪುಟ್ಟ ವಿಷಯಗಳ ಇದ್ರೂ ಕೂಡ ನಾನು ವಿಡಿಯೋ ಮಾಡಿ ನಿಮಗೆ ಶೇರ್ ಮಾಡ್ಕೋತೀನಿ. ನಿಮಗೆ ಅದೆಲ್ಲ ಇಷ್ಟ ಆಯಿತು ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಬೇರೆಯವ್ರಿಗೆ ಯಾರಿಗಾರು ಇದ್ರ ಬಗ್ಗೆ ಮಾಹಿತಿ ಬೇಕು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯಲ್ಲಿ ಕೂಡ ಅಂತ ಅಂದರೆ ಅವರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಗೊತ್ತಾಗಲಿ, ರಾಯರ ಪೂಜೆ ಮಾಡಲಿ, ಅವ್ರಿಗೂ ಕೂಡ ಒಳ್ಳೆಯದಾಗಲಿ, ಎಲ್ಲರೂ ಕೂಡ ಚೆನ್ನಾಗಿರೋಣ, ಎಲ್ಲರಿಗೂ ಒಳ್ಳೇದು ಮಾಡಲಿ rayaru ಅಂತ ನಾನು ಕೇಳ್ಕೊತಾ ಇದ್ದೀನಿ. ಓಂ ಶ್ರೀ gururaghavendrayanamaha. ಎಲ್ಲರಿಗೂ ಒಳ್ಳೇದು ಮಾಡಲಿ. ನೀವು ಏನೇನು ಅಂದ್ಕೊಂಡಿದ್ದೀರಾ ಪ್ರತಿಯೊಬ್ಬರಿಗೂ rayaru ಎಲ್ಲನೂ ಕೂಡ ಕರುಣಿಸ್ಲಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you so much. ಎಲ್ಲರಿಗೂ ಧನ್ಯವಾದಗಳು.